ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Akshobhya spiritual vibes ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಪರಮಾತ್ಮನಲ್ಲಿ ಕೇಳ್ಕೊಳ್ತಾ ಇವತ್ತಿನ ಹೊಸ ವಿಡಿಯೋನ ಹೊಸ ಒಂದು ಕಂಟೆಂಟ್ನೊಂದಿಗೆ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ದಯಮಾಡಿ ನೀವೆಲ್ಲ ಯಾರಿನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತು ಈ ಹಿಂದೆ ಹಲವಾರು ವಿಡಿಯೋಗಳನ್ನು ಮಾಡಿದ್ದೇವೆ, ಆ ವಿಡಿಯೋಗಳನ್ನು ನೋಡಿ, ವಿಡಿಯೋಗಳನ್ನು ಬೇರೆಯವ್ರಿಗೆ ಶೇರ್ ಮಾಡುವ ಮುಖಾಂತರ ನಮ್ಮಲ್ಲಿರುವಂಥ ವಿಷಯಗಳನ್ನು ಬೇರೆಯವ್ರಿಗೂ ಹಂಚುವಂಥ ಕೆಲಸವನ್ನು ಮಾಡೋಣ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಬರೆದು ನಮಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಬೆಲ್ ಬಟನನ್ನು ಒತ್ತಿದ್ರೆ ನಿಮಗೆ ನಾವು ಮಾಡುವಂಥ ವಿಡಿಯೋಸು ಬಹುಬೇಗ ತಲುಪುತ್ತೆ ಅಂತ ಹೇಳ್ತಾ ಇವತ್ತು ಒಂದು ಹೊಸ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಏನಪ್ಪಾ ಅಂತಂದರೆ, ಈ ಆಧುನಿಕ ಜಗತ್ತಿನಲ್ಲಿ ಆರೋಗ್ಯವನ್ನು ಸುಧಾರಿಸಿಕೊಳ್ಳಿಕ್ಕೆ ನಮ್ಗೆ ಏನೆಲ್ಲ ಅವಕಾಶಗಳಿದೆ ಅನ್ನುವಂಥ ವಿಷಯಗಳನ್ನು ಇವತ್ತು ಮಾತಾಡೋಣ ಸ್ನೇಹಿತರೆ. ಏನಪ್ಪಾ ಅಂದರೆ, ಇವತ್ತು ಬಹಳಷ್ಟು ಹೈಟೆಕ್ ಹಾಸ್ಪಿಟಲ್ಗಳಿದೆ, ಹಾಗೆ ಹೈಟೆಕ್ ಕಾಯಿಲೆಗಳು ಕೂಡ ಬಂದಿದೆ. ಹೆಸರುಗಳು ಇಲ್ಲದೆ ಇರುವಂಥ ಕಾಯಿಲೆಗಳೆಲ್ಲ ಇವತ್ತು ನಮ್ಮನ್ನು ಆಕ್ರಮಣ ಮಾಡ್ತಾ ಇದೆ, ನಮ್ಮನ್ನ ತಿಂದ್ಕೊಳ್ತಾ ಇದೆ. ನಿಮಗೆಲ್ಲ ಗೊತ್ತಿರ್ಬೋದು, ಈ ಹಿಂದೆ ಕೋವಿಡ್ ಅನ್ನುವಂಥ ಮಾರಣಾಂತಿಕ ಕಾಯಿಲೆಗಳಿಗೆ ಎಷ್ಟೋ ಜನ ಬಲಿಯಾದರು, ಎಷ್ಟೋ ಕುಟುಂಬಗಳು ಅನಾಥವಾದವು. ಸೊ ಇದಕ್ಕೆ ಪರ್ಯಾಯವಾಗಿ ಏನು ಇಲ್ವಾ ಅಂದರೆ, ನಮ್ಮನ್ನು ನಾವು ಹೆಲ್ದಿಯಾಗಿ ಇಟ್ಕೊಳ್ಳಿಕ್ಕೆ ಯಾವುದಾದ್ರೂ ಅವಕಾಶಗಳು ಇದೆಯಾ? ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಯೋಗ ಇದೆ. ಯೋಗವನ್ನು ಮಾಡಿದರೆ ಹೆಲ್ದಿಯಾಗಿರ್ತಾರೆ, ಧ್ಯಾನಾದಿಗಳನ್ನು ಮಾಡಿದ್ರೆ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು ಮತ್ತು ನಮ್ಮಲ್ಲಿರುವಂತಹ ರೇಖಿ ಅನ್ನುವಂಥ ವಿದ್ಯೆಯನ್ನು ನೀವು ಕಲಿತು ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಬಹುದು. ಇವತ್ತು ಈ ಆಧುನಿಕ ಜಗತ್ತಿಗೆ ತಕ್ಕಂತೆ ಒಂದು ಆಧುನಿಕತೆ ಬೆಳೆದಂತೆ ನಮಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಒಂದು ಉತ್ತಮವಾದ ಆಧುನಿಕ ತಂತ್ರಜ್ಞಾನ ಉಳ್ಳಂಥದ್ದು ಏನಾದರೂ ಬೇಕಾಗಿತ್ತು. ಸೊ ಅಂಥ ವಿಷಯಗಳ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಸೊ ಉದಾಹರಣೆಗೆ ಇವತ್ತು ನೋಡಿ ಸ್ನೇಹಿತರೆ, ಈ ತಂತ್ರಜ್ಞಾನದಲ್ಲಿ ಏನೆಲ್ಲ ಆವಿಷ್ಕಾರ ಆಗಿದೆ. ಉದಾಹರಣೆಗೆ ಚಂದ್ರನ ಮೇಲಕ್ಕೆ ಮನುಷ್ಯ ಹೋಗುವಂಥ ಪ್ರಯತ್ನ ಮಾಡಿದ್ರು, ಬೇರೆ ಗ್ರಹಗಳಿಗೆ ಮನುಷ್ಯ ಹೋಗುವಂಥ ಪ್ರಯತ್ನ ಮಾಡಿದ್ರು. ಇವತ್ತೇನು ಸ್ಪೇಸಲ್ಲಿ ಬಹಳಷ್ಟು ಜನ ಸಿಕ್ಕಿ ಒದ್ದಾಡುವಂಥ ಪರಿಸ್ಥಿತಿಗಳನ್ನು ನಾವು ನೋಡಿದ್ದೇವೆ. ಮತ್ತೆ ಈ ನಮ್ಮ ದೇಹವನ್ನು ಸ್ಕ್ಯಾನ್ ಮಾಡಲಿಕ್ಕೆ ಏನೆಲ್ಲ ಡಿವೈಸ್ ಟೆಕ್ನಾಲಜಿಗಳು ಬಂದಿದೆ. ಎಕ್ಸ್ರೇ ಬಂತು, CT scan ಬಂತು, MRI ಬಂತು, ಈಗೆಲ್ಲ ಏನೆಲ್ಲ ಟೆಕ್ನಾಲಜಿ ಬಂತು. ಆದರೆ ಆ ಟೆಕ್ನಾಲಜಿ ನಮ್ಮಲ್ಲಿ ಇರುವಂತಹ ನ್ಯೂನತೆಗಳನ್ನು, ಸಮಸ್ಯೆಗಳನ್ನು ಐಡೆಂಟಿಫೈ ಮಾಡಲಿಕ್ಕೆ ಬಹಳಷ್ಟು ಅನುಕೂಲವಾಯಿತು. ಆದರೆ ಇಷ್ಟೆಲ್ಲ ಟೆಕ್ನಾಲಜಿ ಮುಂದುವರೆದ್ರೂ ಸಹ ನಮ್ಮನ್ನು ಆ ಸಮಸ್ಯೆಯಿಂದ ಹೊರತರುವಂಥ ಟೆಕ್ನಾಲಜಿ ಯಾವುದು ಇಲ್ಲಿವರೆಗೂ ಬರಲಿಲ್ಲ. ಅಂತಹ ವಿಷಯವನ್ನು ನೋಡೋದಾದರೆ ಇವತ್ತು ಬಹಳಷ್ಟು ಸೈನ್ಸ್ ಮುಂದುವರೆದಿದೆ. ಮೆಟ್ರೋ ಬಂತು, ಇಂಥ ಟೆಕ್ನಾಲಜಿಗಳನ್ನ ನಾವೆಲ್ಲ ನೋಡಿರಲಿಲ್ಲ. ಭಾರತೀಯರು ನಾವೆಲ್ಲ ಇಂಥದ್ದೆಲ್ಲ ಉಂಟಾ ಅಂತಲೂ ಒಂದು ಕಾಲದಲ್ಲಿ ನಮಗೆ ಗೊತ್ತಿರಲಿಲ್ಲ. ಆದರೆ ಇವತ್ತು ಇವತ್ತು ಪ್ರಪಂಚದ ಓಟ ಬಹಳಷ್ಟು ಸ್ಪೀಡ್ ಇರೋದ್ರಿಂದ ವಿಶೇಷ ತಂತ್ರಜ್ಞಾನಗಳು ಇವತ್ತು ಮಾರ್ಕೆಟ್ಗೆಲ್ಲ ಬಂದಾಗಿದೆ. ಎಲ್ಲ ಕೆಲಸಗಳು ಕೂಡ ತಂತ್ರಜ್ಞಾನವನ್ನ ಏನೋ ಅವಲಂಬಿತವಾಗಿದೆ ಅಂತಲೇ ಹೇಳ್ಬಹುದು. ಯಾವುದೇ ಕೆಲಸಕ್ಕೆ ಹೋದ್ರೂ ತಂತ್ರಜ್ಞಾನ ಇಲ್ಲದೆ ನಾವು ಹೆಂಗಪ್ಪ ಮಾಡೋದು ಅನ್ನೋ ರೀತಿ ಎಷ್ಟು ಅವಲಂಬಿತ ಆಗಿರೋದನ್ನ ನೀವು ನಾವೆಲ್ಲ ನೋಡ್ತಾ ಇದ್ದೇವೆ. ಸೊ ಅಷ್ಟೆಲ್ಲ ತಂತ್ರಜ್ಞಾನಗಳು ಬಂದ್ರೂ ಇವತ್ತು ನಮಗೆ ಯಾವುದೇ ಡೈರೆಕ್ಟ್ ಯೂಸ್ ಇಲ್ಲ. ಇವತ್ತು ಮೆಟ್ರೋ ಯಾವುದೋ ಕೆಲಸಕ್ಕೆ ಹೋದ್ವಿ, ಮೆಟ್ರೋ ಹತ್ತಿದ್ವಿ, ಕೆಲಸ ಮುಗಿತು ಬಂದ್ವಿ. ಆದ್ರೆ ಸಂಜೆ ಬಂದು ನಮ್ಮ ಆರೋಗ್ಯಗಳನ್ನ, ನಮ್ಮ ಜೀವನದ ಆಗು ಹೋಗುಗಳನ್ನ ನಾವೇ ನೋಡ್ಕೋಬೇಕು. ಅದೊಂದು ಯಾವುದೋ ಒಂದು ಕೆಲಸಕ್ಕೆ ಹೆಲ್ಪ್ ಆಯಿತು. ಆದ್ರೆ ನಮ್ಮ ಜೀವನಕ್ಕೆ ಅಥವಾ ನಮ್ಮ ಆರೋಗ್ಯಕ್ಕೆ, ನಮ್ಮ ಕಷ್ಟ ಸುಖಗಳಿಗೆ ಹೇಗೆ ಟೆಕ್ನಾಲಜಿ ಬಳಕೆ ಆಗುತ್ತೆ ಅನ್ನೋದು ಬಹಳಷ್ಟು ಮುಖ್ಯ ಆಗ್ತದೆ. ಸೊ ನಾನು ಹೇಳ್ದಂಗೆ ಇವತ್ತೆಲ್ಲ ಬಹಳಷ್ಟು ಟೆಕ್ನಾಲಜಿಗಳಿದ್ರೂ ಇವತ್ತು ಯಾವುದೇ ರೀತಿ ಅಷ್ಟು ಅದ್ಭುತವಾದಂತಹ ಟೆಕ್ನಾಲಜಿ ನಮ್ಗೆ ಇಲ್ಲಿವರೆಗೂ ಸಿಗ್ಲಿಲ್ಲ. ಆದ್ರೆ ಇವತ್ತು ನಾನು ಒಂದು ಹೊಸ ವಿಷಯವನ್ನ ನಿಮಗೆ ಪರಿಚಯ ಮಾಡ್ತೇನೆ ಸ್ನೇಹಿತರೆ. ಈ ಒಂದು ವಿಷಯ ನಿಜವಾಗ್ಲೂ ನಿಮಗೆಲ್ಲ ಬಹಳಷ್ಟು ಅನುಕೂಲ ಆಗಬಹುದು. ವಿಡಿಯೋವನ್ನು ದಯವಿಟ್ಟು ಕೊನೆಯವರೆಗೂ ನೋಡಿ. ಈಗ ನೀ ಆಗ್ಲಿಂದ ಏನು ಹೇಳ್ದೆ ಅಲ್ಲ, ಬಹಳಷ್ಟು ಟೆಕ್ನಾಲಜಿಗಳು ಬಂದರೂ ನಮಗೆ ಯೂಸ್ ಆಗಿಲ್ಲ. ಸೊ ಅಂಥದ್ದು ಯಾವ್ದಾದ್ರು ಇದೆಯಾ ಅಂತ ನೋಡಿದ್ರೆ ಎಸ್ ಅಂತ ಹೇಳಬಹುದು. ಅದು ಸಿಂಪಲ್ ಆಗಿ ನಿಮಗೆ ತೋರಿಸ್ಬಿಡ್ತೀನಿ. ಇದೊಂದು ಬೆಂಕಿಗಡ್ಡಿ ಗಾತ್ರದಂತಹ ಒಂದು ಚಿಕ್ಕ ಡಿವೈಸ್ ಇದು. ಇದರ ಹೆಸರು ಹೀಲಿ ಅಂತ. ಇದು ಪ್ರಮೋಷನ್ ಅನ್ನೋದಕ್ಕಿಂತ ಇದರ ಬಗ್ಗೆ ಕೆಲವೊಂದು ನಾಲೆಡ್ಜನ್ನ ನಾವು ಶೇರ್ ಮಾಡಲಿಲ್ಲ ಅಂತಂದ್ರೆ, ನಿಜವಾಗಿಯೂ ಒಂದು ಒಳ್ಳೆ ವಿಚಾರವನ್ನ ನಾವು ಬೇರೆಯವ್ರಿಗೆ ಶೇರ್ ಮಾಡಲಿಲ್ಲ ಅಂದ್ರೆ ಅದು ಒಬ್ಬ ನಿಜವಾದ ತಪ್ಪು. ಅದು ನಾನು ಮಾಡಿದಂಥ ಒಂದು ನಿಜವಾದ ತಪ್ಪು. ನಮ್ಮಲ್ಲಿರುವಂಥ ನಾಲೆಡ್ಜನ್ನ ಶೇರ್ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಸೊ ಈ ಡಿವೈಸ್ ಏನಿದೆ ಇದು ಮೂಲವಾಗಿ quantum physics based device ಇದು. ಅಂದ್ರೆ ಕ್ವಾಂಟಮ್ ಫಿಸಿಕ್ಸ್ ಏನ್ ಹೇಳುತ್ತೆ ಅಂದ್ರೆ everything is vibration and frequency ಅಂತ ಹೇಳುತ್ತೆ. ಐನ್ಸ್ಟೀನ್ ಅವರು ಬಹಳಷ್ಟು ಹಿಂದೆನೆ ಒಂದು ಮಾತು ಹೇಳಿದ್ರು, future medicine will be the frequencies ಅಂತ. ಅಂದ್ರೆ ಇನ್ನು ಮುಂದಿನ ಕಾಲಘಟ್ಟದಲ್ಲಿ ಬರುವಂತಹ ಮೆಡಿಸಿನ್ ಯಾವ ರೀತಿ ಇರುತ್ತೆ ಅಂತಂದ್ರೆ ಫ್ರೀಕ್ವೆನ್ಸಿಲಿ ಇರುತ್ತೆ ಅಥವಾ ಏನೋ ತರಂಗಗಳಲ್ಲಿ ಇರುತ್ತೆ ಅನ್ನುವಂಥ ಮಾಹಿತಿಯನ್ನ ನಮ್ಗೆ ಅವತ್ತೇ ಕೊಟ್ಟಿದ್ರು. ಮತ್ತೆ ನಿಕೋಲಾ ಟೆಸ್ಲಾ ಅವ್ರು ಏನ್ ಹೇಳಿದ್ರು, ಈ ಪ್ರಕೃತಿಯ ವಿಸ್ಮಯಗಳನ್ನ ಅಥವಾ ಈ ಗುಟ್ಟನ್ನ ಅರಿಬೇಕು ಅಂತಂದ್ರೆ ಎನರ್ಜಿ ವೈಸ್ ಸ್ಟಡಿ ಮಾಡಬೇಕು, ಫ್ರೀಕ್ವೆನ್ಸಿ ವೈಸ್ ಸ್ಟಡಿ ಮಾಡಬೇಕು ಅಂತ ಹೇಳಿದ್ರು. ಈಗ ನಾನು ಆಯ್ತು, ಆ ಬೇರೆ ದೇಶದವರನ್ನ ಬಿಟ್ಬಿಡೋಣ. ಈಗ ನಮ್ಮ ಇಂಡಿಯಾದಲ್ಲಿ ನಾವು ಅದನ್ನ ಹೇಗೆ ಫಾಲೋ ಮಾಡ್ತಾ ಇದ್ವಿ, ಮತ್ತೆ ಈ ಡಿವೈಸ್ ಏನಿದೆ, ಈ ಸಾಧನ, ಹೀಲಿಂಗ್ ಸಾಧನ ಏನಿದೆ, ಇದಕ್ಕೆ ಹೇಗೆ ಹೊಂದಿಕೊಂಡಂತೆ ನಾವು ಮುಂಚೆ ಇದನ್ನ ಬಳಸ್ತಾ ಇದ್ವಿ ಆಲ್ರೆಡಿ ಅನ್ನುವಂಥದ್ದನ್ನ ನಾವು ಈಗ ನೋಡೋಣ. ನೋಡಿ, ಈ ಕ್ವಾಂಟಮ್ ಫಿಸಿಕ್ಸ್ ಏನ್ ಹೇಳುತ್ತೆ ಅಂತಂದ್ರೆ everything is vibration and frequency ಅಂತ ಹೇಳುತ್ತೆ. ಉದಾಹರಣೆಗೆ ನಾನು ಒಬ್ಬ ಒಂದು ವೈಬ್ರೇಷನ್, ಒಬ್ಬ ವ್ಯಕ್ತಿ ಅನ್ನೋದಕ್ಕಿಂತ ಒಂದು ವೈಬ್ರೇಷನ್ ನಾನು, ನೀವು ಒಂದು ವೈಬ್ರೇಷನ್. ನಿಮ್ಮ ವೈಬ್ರೇಷನ್ ಸರಿದೂಗಿರುವ ಕಾರಣಕ್ಕಾಗಿ ನಿಮ್ಗೆ ಈ ವಿಡಿಯೋ ಸಿಕ್ಕಿದೆ, ಅಥವಾ ಆ ವಿಚಾರಗಳು ನಿಮ್ಮಲ್ಲಿ ಇರುವಂತ ಕಾರಣಕ್ಕಾಗಿ ಈ ತರ ವಿಷಯಗಳು ನಿಮ್ಗೆ ವಿಡಿಯೋ ನೋಡುವಾಗ ಸಿಗ್ತಾ ಇದೆ. ಸೊ ಹಂಗೆ ಪ್ರತಿಯೊಂದು ಒಂದು ವೈಬ್ರೇಷನ್. ಉದಾಹರಣೆಗೆ ಒಂದು ಪೇನ್ ಅನ್ನುವಂಥದ್ದು ಅದೊಂದು ವೈಬ್ರೇಷನ್ ಅಥವಾ ಒಂದು ಫ್ರೀಕ್ವೆನ್ಸಿ. ನಾವು ಅದನ್ನ ನೋಡೋಕ್ಕಾಗಲ್ಲ, ಆದ್ರೆ ಅದನ್ನ ಅನುಭವಿಸಕ್ಕಾಗುತ್ತೆ, ಅನುಭವಿಸ್ತಾ ಇರ್ತೀವಿ. ಸೊ ಇನ್ನೊಂಚೂರು ಸುಲಭವಾಗಿ ಹೇಳ್ಬೇಕು ಅಂತಂದ್ರೆ, ಮಾನವನ ದೇಹ ಯಾವ್ದ್ರಿಂದ ಆಗಿರುತ್ತೆ? ಪಾರ್ಟ್ಸ್ ಇಂದ ಆಗಿರುತ್ತೆ. ಬೇರೆ ಬೇರೆ ಭಾಗಗಳನ್ನ ಸೇರಿ ಒಂದು ದೇಹ ಅಂತ ಕರಿಬಹುದು. ಕೈಗಳು, ಕಾಲ್ಗಳು, ಹೀಗೆ. ಸೊ ಆರ್ಗನ್ಸ್ ಅಂತ ಹೇಳ್ಬೋದು. ಆರ್ಗನ್ಸ್ ಯಾವ್ದ್ರಿಂದ ಆಗಿದೆ? ಟಿಶ್ಯೂಸ್ ಇಂದ ಆಗಿದೆ. ಟಿಶ್ಯೂಸ್ ಯಾವ್ದ್ರಿಂದ ಆಗಿದೆ? ಸೆಲ್ಸ್ ಇಂದ ಆಗಿದೆ. ಸೆಲ್ಸ್ ಯಾವ್ದ್ರಿಂದ ಆಗಿದೆ? ಇನ್ನು ನಾವು ಮೈನಸ್ ಸ್ಟಡಿ ಮಾಡಬೇಕಾಗುತ್ತೆ. ಆಟಮ್ಸ್, ನ್ಯೂಟ್ರನ್ಸ್, ಪ್ರೋಟಾನ್ಸ್, ಹೀಗೆ ಇನ್ನೂ ಆಳಕ್ಕೆ ಹೋದಾಗ ಫ್ರೀಕ್ವೆನ್ಸೀಸ್ ಅಂತ ನಾವು ಸ್ಟಡಿ ಮಾಡುವಂಥದ್ದನ್ನ ನೋಡಿರ್ತೀವಿ. ಬಹಳಷ್ಟು ಜನ ವಿಜ್ಞಾನವನ್ನ ತಿಳಿದಿರುವಂಥವ್ರು ಫ್ರೀಕ್ವೆನ್ಸೀಸ್ ಬಗ್ಗೆ ಸ್ಟಡಿ ಮಾಡಿರ್ತಾರೆ. quantumphysics ಬಗ್ಗೆ ಇವತ್ತು ಬಹಳಷ್ಟು ಸ್ಟಡಿ ಮಾಡಿರ್ತಾರೆ. ಮತ್ತೆ ಈ ನೋವು ಅನ್ನುವಂಥದ್ದು ಒಂದು ಫ್ರೀಕ್ವೆನ್ಸಿ ಅಂತ ಹೇಳಿದೆ. ಆ ನೋವಿನ ಜಾಗಕ್ಕೆ ನಾವು ಒಂದು ಗುಡ್ ವೈಬ್ರೇಷನ್ ಅನ್ನ ಅಥವಾ ಗುಡ್ ಫ್ರೀಕ್ವೆನ್ಸಿಯನ್ನ ನಾವು ಇನ್ಪುಟ್ ಮಾಡಿದಾಗ ನಮ್ಮಲ್ಲಿ ಬಹಳಷ್ಟು ಬದಲಾವಣೆ ಆಗುತ್ತೆ. ಅದನ್ನ ಬಹಳಷ್ಟು ಜನ ಮಾಡಿರೋರು ಅಂತವರು ತುಂಬಾ ಇದ್ದಾರೆ. ಸೊ ಇನ್ನ ನಾವು ಏನು ಇವತ್ತು ಭಾರತದಲ್ಲಿ ಪೂಜೆ ಪುನಸ್ಕಾರಗಳು ಅಂತ ಇದೆ, ದೇವರು ಅನ್ನುವಂಥ ನಂಬಿಕೆಗಳಿದೆ, ಅದು ಪೂರ್ಣವಾಗಿ ಫ್ರೀಕ್ವೆನ್ಸಿ ಆಧಾರಿತವಾಗಿಯೇ ಇರುವಂಥದ್ದು. ಹೀಗೆ ನಾನು ಈ ಹಿಂದೆ ವಿಡಿಯೋಗಳಲ್ಲಿ ಹೇಳಿದ್ದೆ, ಚಕ್ರ ಸಾಧನೆಗಳು ಮಾಡುವಂಥವ್ರು ಅಥವಾ ರೇಖಿ ಸಾಧನೆ ಮಾಡುವಂಥವ್ರು ಚಕ್ರಗಳನ್ನು ಶುದ್ಧಿ ಮಾಡುವಂತಹ ಒಂದು ಪ್ರಕ್ರಿಯೆ ಇರ್ತದೆ. ಆ ಚಕ್ರಗಳಿಗೆ ಹೊಂದಿಕೊಂಡಂತೆ ಬಹಳಷ್ಟು ದೇವತೆಗಳು ಇರ್ತವೆ. ಅನಾಥ ಚಕ್ರ ಅಂತ ಅಂದ್ರೆ ಹನುಮಂತನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಆಜ್ಞಾ ಚಕ್ರ ಅಂತ ಅಂದ್ರೆ ಈಶ್ವರನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಈ ರೀತಿಯ ವಿಚಾರಗಳು. ಸೊ ನಮ್ಮ ಬಾಡಿಯಲ್ಲೂ ಸಹ ಬಹಳಷ್ಟು ಫ್ರೀಕ್ವೆನ್ಸೀಸ್ ಇರುತ್ತೆ ಅಂತ ಇದರಿಂದ ನಾವು ಅರ್ಥ ಮಾಡ್ಕೋಬಹುದು. ಸೊ ದೇಹದ ಯಾವ ಭಾಗಕ್ಕೆ ಫ್ರೀಕ್ವೆನ್ಸಿ ಬೇಕು, ಯಾವ ಸಮಸ್ಯೆಗೆ ಫ್ರೀಕ್ವೆನ್ಸಿ ಬೇಕು ಅಂತ ದೇವತೆಗಳನ್ನ ಆರಾಧನೆ ಮಾಡುವಂತ ಗೊತ್ತಿಲ್ಲದ ಸೈನ್ಸ್ ಅಲ್ಲಿ ನಾವಿದ್ದೇವೆ. ಅಂದ್ರೆ ಅದು ನಾವು ಆಧ್ಯಾತ್ಮಿಕವಾಗಿ ನಂಬಿಕೊಂಡಂತೆ ಒಂದು ದಾರಿ ಅದು. ಆದ್ರೆ ಅದ್ರ ಹಿಂದೆ ಇರುವಂತಹ ವಿಜ್ಞಾನ ಏನಪ್ಪಾ ಅಂತಂದ್ರೆ ವೈಬ್ರೇಷನ್ಸ್ ಅಂತ ಹೇಳ್ಬೋದು. ಸೊ ಇವತ್ತು ನೋಡಿ, ಉದಾಹರಣೆಗೆ ಏನಾದ್ರೂ ನಿಮ್ಗೆ ಸಮಸ್ಯೆ ಅಂತ ಅನ್ಕೊಳ್ಳಿ. ಈಗ ಯಾರಿಗಾದ್ರೂ ಮದುವೆ ಆಗಿಲ್ಲ ಅಂತಂದ್ರೆ ಎಕ್ಕೆ ಗಿಡಕ್ಕೆ ಪೂಜೆ ಮಾಡಪ್ಪ ಅಂತ ಹೇಳ್ತಾರೆ. ಎಕ್ಕೆ ಗಿಡ ಏನ್ ಮಾಡುತ್ತೆ? ನಮ್ಗೇನಾದ್ರೂ ಹೆಣ್ಣು ಕೊಡುತ್ತಾ ಅಥವಾ ಗಂಡು ಕೊಡುತ್ತಾ? ಇಲ್ಲ. ಅಲ್ಲೋಗಿ ಪೂಜೆ ಮಾಡಿದ್ವಿ, ಪ್ರದಕ್ಷಿಣೆ ಹಾಕಿದ್ವಿ, ಅದು ಕಾಕತಾಳೀಯ ಅನ್ನೋ ರೀತಿ ಮದುವೆ ಸೆಟ್ ಆಯ್ತು ಅಂತ ಹೇಳೋರಿದ್ದಾರೆ. ಆದ್ರೆ ಅಲ್ಲಿ ನಿಜವಾಗಿಯೂ ಆಗಿದ್ದೇನಪ್ಪಾ ಅಂತಂದ್ರೆ ಆ ಎಕ್ಕೆ ಗಿಡದಿಂದ ಹೊರಹೊಮ್ಮುವಂತಹ ಫ್ರೀಕ್ವೆನ್ಸೀಸ್ ಏನಿದೆ ಅದು ನಮ್ಮ ಅನಾಹತ ಚಕ್ರಕ್ಕೆ ಹೊಂದಿಕೊಂಡಂತೆ ಇರುತ್ತೆ. ಅನಾಹತ ಚಕ್ರ ಯಾವುದಕ್ಕೆ ರೋಲ್ ಮಾಡುತ್ತೆ ಅಂತ ಹೇಳಿದ್ರೆ ಮದುವೆ ಅಥವಾ ಸಂಬಂಧಗಳನ್ನು ಸುಧಾರಣೆ, ಈ ರೀತಿಯ ವಿಷಯಗಳಿಗೆ ಅದು ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಸೊ ಹಾಗೆ ಮತ್ತೆ ಯಾವ್ದಾದ್ರು ದಾರಿದ್ರ್ಯ ಇರುವಂತವ್ರಿಗೆ ಅರಳಿ ಕಟ್ಟೆ ಪೂಜೆ ಮಾಡುವಂಥದ್ದು ಈ ರೀತಿ ಹೇಳ್ತಾರೆ. ಅಲ್ಲಿ ಅರಳಿ ಮರದಿಂದ ಬರುವಂತ ಫ್ರೀಕ್ವೆನ್ಸೀಸ್ ನಮ್ಗೆ ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡುತ್ತೆ. ಸೊ ಹಾಗೆ ಈ ಹಸುವಿನ ಗೋಪೂಜೆ ಮಾಡುವಂಥದ್ದು, ಹಸುವಿನ ಪೂಜೆ ಮಾಡುವಂಥದ್ದು ಒಂದು ಭಾರತದಲ್ಲಿ ವಾಡಿಕೆ. ಅಂದ್ರೆ ಈಗ ನೀವು ಮುಂಚೆ ಎಲ್ಲ ನೋಡಿರ್ತೀರಿ, ನಿಮ್ಮ ಮನೆಗಳಲ್ಲಿ ಗೋಡೆ ಮೇಲೆ ಸುಮಾರು ದೇವತೆಗಳನ್ನ ಚಿತ್ರಣ ಮಾಡಿ ಅಲ್ಲಿ ಏನೋ ಆ ಚಿತ್ರಗಳಲ್ಲಿ ಚಿತ್ರಿಸಿ ಅದನ್ನ ಗೋಡೆ ಮೇಲೆ ಹಾಕಿ ಪೂಜೆ ಮಾಡುವಂಥದ್ದು ನೀವೆಲ್ಲ ನೋಡಿರ್ತೀರಿ. ಅದು ಯಾಕೆ ಅಂತ ಅಂದ್ರೆ ಹಸುವಿನ ಪ್ರಭಾವಳಿ ಬಹಳಷ್ಟು ದೊಡ್ಡದಾಗಿರುತ್ತೆ. ಮತ್ತೆ ಈ ದೇವತೆಗಳೆಲ್ಲ ಏನೆಲ್ಲ ಆ ಫ್ರೀಕ್ವೆನ್ಸೀಸ್ ಇದೆಯಲ್ಲ, ದೇವರುಗಳದ್ದು ಒಂದೊಂದೊಂದು ಫ್ರೀಕ್ವೆನ್ಸಿ ಇದೆಯಲ್ಲ, ಅಷ್ಟು ಫ್ರೀಕ್ವೆನ್ಸಿಗಳು ಹಸುವಿನಲ್ಲಿ ಇತ್ತು ಅನ್ನುವಂಥದ್ದು ಸಾಂಕೇತಿಕವಾಗಿ ಆ ಚಿತ್ರಗಳ ಮುಖಾಂತರ ನಮಗೆ ತೋರಿಸ್ತಾ ಇದ್ರು. ಮತ್ತು ನಾವು ಆ ಜ್ಯೋತಿಷ್ಯರ ಬಳಿ ಹೋದಾಗ ಅವರೊಂದು ಪರಿಹಾರ ಹೇಳಿದಾಗ ನಾವು ಹಸುಗೆ ಏನಾದ್ರು ತಿನ್ಸೋ ಅಂತ ನೆಪದಲ್ಲಿ ಅಲ್ಲಿ ಹೋದಾಗ ಆ ಹಸುವಿಂದ ಹೊರಹೊಮ್ಮುವಂತಹ ಗುಡ್ ಫ್ರೀಕ್ವೆನ್ಸೀಸ್ ಏನಿದೆ ಅದು ನಮ್ಮ ಪ್ರಭಾವಲಯಕ್ಕೆ ಟಚ್ ಆಗಿ ನಮ್ಮ ಆರಾಗೆ ಆ ಫ್ರೀಕ್ವೆನ್ಸೀಸ್ ಟ್ರಾನ್ಸ್ಫರ್ ಆಗಿ ನಮ್ಮಲ್ಲಿ ಬದಲಾವಣೆಗಳು ಶುರುವಾಗ್ತಿತ್ತು. ಸೊ ಎಷ್ಟು ಅದ್ಭುತವಾಗಿದೆ ನೋಡಿ ಈ ಸೈನ್ಸು. ಆದರೆ ನಮಗೆ ಇದು ಗೊತ್ತಿಲ್ಲದೆ ನಾವು ಆ ವಿಜ್ಞಾನ, ಆಧ್ಯಾತ್ಮಿಕ ವಿಜ್ಞಾನವನ್ನ ನಾವು ಫಾಲೋ ಮಾಡ್ತಾ ಇದ್ದೇವೆ, ನಾವು ನೀವೆಲ್ಲ ಫಾಲೋ ಮಾಡ್ತಾ ಇದ್ದೇವೆ. ಇವತ್ತು ಧರ್ಮದ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ಬಹಳಷ್ಟು ಇವತ್ತೇನೇನೋ ವಿಚಾರಗಳು ನಡೀತಾ ಇದೆ, ನಮ್ಗೆ ಅದು ಬೇಡ. ಆದ್ರೆ ಒಂದು ಕಲಿಕೆಯ ಪರ್ಪಸ್ಗಾಗಿ ಮತ್ತೆ ಒಂದು ಆರೋಗ್ಯದ ಪರ್ಪಸ್ಗಾಗಿ ನಾವು ಅಷ್ಟೇ ಚರ್ಚೆ ಮಾಡೋಣ, ಇದಕ್ಕೆ ಯಾವುದು ಬೇರೆ ಬಣ್ಣ ಬಳಿಯೋದು ಬೇಡ ಅಂತ ಹೇಳ್ತಾ, ಮತ್ತೆ ಈ ನಮ್ಮ ದೈನಂದಿನ ಜೀವನದಲ್ಲಿ ಏನೆಲ್ಲ ನಾವು ಕಷ್ಟ ಸುಖಗಳನ್ನ ಅನುಭವಿಸ್ತೀವಿ ಅದ್ ಎಲ್ಲವೂ ಕೂಡ frequencies, bad frequencies versus good frequencies ಅನ್ನೋ ಹಾಗೆ. ಇನ್ನು ಸುಲಭವಾಗಿ ನೀವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಈಗ ದೇವಸ್ಥಾನಗಳಿಗೆ ಹೋಗ್ತೀವಿ. ದೇವಸ್ಥಾನಗಳಿಗೆ ಹೋದಾಗ ದೇವರುಗಳಿಗೆಲ್ಲ ಪೂಜೆ ಮಾಡಿಸ್ತೀವಿ. ದೇವರೇನು ಎದ್ದು ಬಂದು ನಮ್ಗೆ ಏನು ಕೊಡಲ್ಲ. ಮೀನ್ಸ್ ಶಿವನ ಹತ್ರ ಹೋಗಿ ನಾವೇನೋ ಕೇಳ್ಕೊಂಡ್ವಿ ಅಂತ ಅಂದ್ರೆ ಏನೋ ಕೆಲಸ ಆಗುತ್ತೆ. ಸೊ ದೇವ್ರೇನ್ ಬಂದು ಕೊಡ್ಲಿಲ್ಲ ನಮ್ಗೆ. ಆದ್ರೆ ಏನಾಯ್ತು, ದೇವರಿಂದ ಹೊರಹೊಮ್ಮುವಂತಹ ಪ್ರತಿಷ್ಠಾಪನೆ ಮಾಡಿದಂತಹ ದೇವರು, ಆ ದೇವರ ಮೂರ್ತಿಯಿಂದ ಹೊರಹೊಮ್ಮುವಂತಹ ಫ್ರೀಕ್ವೆನ್ಸೀಸ್ ಏನಿದೆ ಅದು ನಮ್ಮ ದೇಹಕ್ಕೆ ಟ್ರಾನ್ಸ್ಫರ್ ಆದಾಗ ಅದರಲ್ಲಿ ಅದ್ಭುತವಾದಂತಹ ಫ್ರೀಕ್ವೆನ್ಸೀಸ್ ನಮಗೆ ಬೇರೆ ರೀತಿಯ ಪ್ರಭಾವವನ್ನು ಬೀರಿ ನಮಗೆ ಕೆಲಸಗಳಾಗಲಿಕ್ಕೆ ಸುಲಲಿತವಾಗಿ ಆಯಿತು ಅನ್ನುವಂಥದ್ದು ಸೈನ್ಸ್ ಇದು. ಕೆಲವರು ಮೂರ್ಖರು ಹೇಳ್ತಾರೆ, ಕಲ್ಲಿಗೆ ಯಾಕೆ ಪೂಜೆ ಮಾಡ್ತೀರಾ ಅಂತ ಹೇಳ್ತಾರೆ. ಆದರೆ ಪ್ರತಿಷ್ಠಾಪನೆಗೊಂಡಂತಹ ದೇವಸ್ಥಾನಗಳಲ್ಲಿ ಅಥವಾ ದೇವರ ವಿಗ್ರಹಗಳಲ್ಲಿ ಬಹಳಷ್ಟು ಶಕ್ತಿ ಇರ್ತದೆ. ಅದು ಬೇಕಾದ್ರೆ ಪರಿಚಯ, ಅದರ ಪರಿಚಯ ನಾನು ಮಾಡಿಸ್ತೀನಿ. ಬೇಕಾದ್ರೆ ನೀವು ಯಾರಿಗೆ ಆ ಥರ ಡೌಟ್ಸ್ ಇದೆ ನನ್ನ ಜೊತೆ ಬರಬಹುದು. ಅದ್ಭುತವಾದಂಥ ರೋಮಾಂಚನಕಾರಿಯಾದಂಥ ಟೆಸ್ಟ್ಗಳನ್ನು ನೀವು ಮಾಡಬಹುದು. ಸೊ ಇದೊಂದು ಪ್ರಕ್ರಿಯೆ ಅದಿರಲಿ. ಆದರೆ ಇವತ್ತು ಈ ಡಿವೈಸ್ಗೆ ಹೊಂದಿಕೊಂಡಂತೆ ನಾನು ವಿಷಯವನ್ನು ಮಾತಾಡೋಣ. ಸೊ ಈಗ ನಿಮಗೆ ಫ್ರೀಕ್ವೆನ್ಸೀಸ್ ಅಂದ್ರೆ ಏನು ಅಂತ ಅರ್ಥ ಆಗಿರ್ಬೋದು. ಮತ್ತೆ ಈ ಡಿವೈಸ್ ಅಲ್ಲಿ ನಿಮಗೆ ಕೂದಲಿಂದ ಹಿಡಿದು ನಿಮ್ಮ ಕಣ್ಣುಗಳಿಗೆ, ಕಿವಿ, ಚರ್ಮ, ಬ್ಯೂಟಿಗೆ, ಉಗುರುಗಳಿಗೆ, ಮತ್ತೆ ದೇಹದಲ್ಲಿ ಯಾವುದೆಲ್ಲ ಭಾಗಗಳಿದೆ, kidney, liver, heart, intestine, small intestine, big intestine, ಮತ್ತೆ ಕಿಡ್ನೀಸ್, ಹೀಗೆಲ್ಲ ನರ್ವಸ್ ಸಿಸ್ಟಮ್ಗೆ, ಈ ರೀತಿ ಎಲ್ಲದಕ್ಕೂ ಸಪ್ರೇಟ್ ಅದರದೇ ಆದಂತಹ ಒಂದು ಆಪ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ಇವರು ಯಾವುದೇ ಕಾರಣಕ್ಕೂ ನಾವು ಕಾಯಿಲೆಗಳನ್ನ ಹುಷಾರ್ ಮಾಡ್ತೀವಿ ಅಂತ ಹೇಳಲ್ಲ. ಆದ್ರೆ ನಿಮ್ಮ ಬಾಡಿಯನ್ನ ಹಾರ್ಮೋನೈಸ್ ಮಾಡ್ತೀವಿ ಅಂತ ಹೇಳ್ತಾರೆ, ನಿಮ್ಮ ಸೆಲ್ಸ್ ಅನ್ನ ಹಾರ್ಮೋನೈಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಉದಾಹರಣೆಗೆ ಈಗ ಲಂಗ್ಸ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಲಂಗ್ಸ್ ಎನರ್ಜಿ ವೀಕ್ ಇರುತ್ತೆ. ಭಾರತೀಯ ಪದ್ಧತಿಯಲ್ಲಿ ಯಾವುದೇ ಕಾರಣಕ್ಕೂ ಕಾಯಿಲೆಗಳನ್ನ ಹೇಳ್ತಿರ್ಲಿಲ್ಲ ಮುಂಚೆ. ಆಯುರ್ವೇದ ಬಂದ್ರೆ ವಾತ, ಪಿತ್ತ, ಕಫ ಈ ರೀತಿ ಸ್ಟಡಿ ಮಾಡೋರು, ಮತ್ತು ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಅಥವಾ ಪೂಜೆಗಳನ್ನ ಮಾಡ್ಲಿಕ್ಕೆ ಹೇಳ್ತಿದ್ರು. ಇಂಗ್ಲಿಷ್ ಮೆಡಿಸಿನ್ ಬಂದ ಮೇಲೆ ಅದಕ್ಕೆ ಕೆಲವೊಂದು ಕಾಯಿಲೆಗಳನ್ನ ಹೆಸರು ಹೇಳ್ತಾರೆ, ಕೆಲವೊಂದು ಬೇರೆ ರೀತಿಯ ಪ್ರಾಕ್ಟೀಸಸ್ ಇವತ್ತು ಬಹಳಷ್ಟು ಬಂದಿದೆ. ಆದ್ರೆ ಮುಂಚೆ ಯಾರಾದ್ರೂ ವೈದ್ಯರು, ನಾಟಿ ವೈದ್ಯರು ಅಥವಾ ಆಯುರ್ವೇದ ಮಾಡುವಂಥವ್ರು ದೇಹವನ್ನ ನೋಡಿ ಕಾಯಿಲೆ ಹೇಳ್ತಾ ಇದ್ರು, ಅಥವಾ ನಾಡಿ ನೋಡಿ ಕಾಯಿಲೆ ಹೇಳ್ತಾ ಇದ್ರು. ಸೊ ಅಂಥದ್ದೊಂದು ಕಾಲ ಇತ್ತು. ಈ ಡಿವೈಸ್ ಅಲ್ಲೂ ಸಹ ನಿಮ್ಮ ದೇಹದ ಎನರ್ಜಿಯನ್ನ ಸ್ಟಡಿ ಮಾಡುತ್ತೆ. ಅದು ಇವತ್ತು ವಿಡಿಯೋ ಲಾಂಗ್ ಆಗೋದ್ರಿಂದ ಬಹಳಷ್ಟು ಶಾರ್ಟ್ ಆಗಿ ಹೇಳ್ತೀನಿ. ಮುಂದೆ ನಿಮ್ಗೆ ಯಾವ್ದೆಲ್ಲ ಪ್ರೋಗ್ರಾಮ್ ಬರುತ್ತೆ ಅನ್ನುವಂಥ ಪರಿಚಯನ ಮಾಡ್ಕೊಡುವಂತ ಪ್ರಯತ್ನ ಮಾಡೋಣ. ಸೊ ನಿಮ್ಮ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ನಿಮ್ಮ ಕೂದಲಿಂದ ಹಿಡಿದು ನಿಮ್ಮ ಪಾದದವರೆಗೂ ಎಲ್ಲಾ ರೀತಿಯ ದೇಹದ ಅಂಗಗಳಿಗೂ ಅದರದ್ದೇ ಆದಂತಹ ಏನೋ ಫ್ರೀಕ್ವೆನ್ಸೀಸ್ ಬಹಳಷ್ಟಿದೆ. ಸೊ ಈಗ ಇನ್ನೊಂದು ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಇವತ್ತು ಬ್ರೈನ್ ಅನ್ನ ಸ್ಟಡಿ ಮಾಡ್ಲಿಕ್ಕೆ ಬಹಳಷ್ಟು ಏನೋ ತಂತ್ರಜ್ಞಾನ ಬಂದಿದೆ. ECG ಹೇಗೆ ಹಾರ್ಟ್ ಬೀಟ್ಸ್ ನಾವು ಸ್ಟಡಿ ಮಾಡ್ತೀವಿ, ಹಾಗೆ EEG ಅನ್ನುವಂಥ ಒಂದು ಡಿವೈಸ್ ಇದೆ, ಎಲೆಕ್ಟ್ರೋ ಎನ್ಸೆಫಲೋಗ್ರಾಮ್ ಅಂತ. ಸೊ ಆ ಡಿವೈಸ್ ಅಲ್ಲಿ ನಮ್ಮ ಬ್ರೈನ್ ಫ್ರೀಕ್ವೆನ್ಸಿಯನ್ನ ಅಳಿಬಹುದು. ಯಾವ ಯಾವ ಅವಸ್ಥೆಯಲ್ಲಿದೆ, ಆಲ್ಫಾ, ಥೀಟಾ, ಬೀಟಾ, ಹೀಗೆ ಯಾವ್ದ್ರಲ್ಲಿ ಇದೆ ಅಂತ ಅನ್ನುವಂಥ ಸ್ಟಡಿಯನ್ನ ಮಾಡಬಹುದು. ಸೊ ಹಾಗೆ ಇದು ನಮ್ಮ ದೇಹದ ಎಲ್ಲಾ ಭಾಗವನ್ನ ಇದೇ ಸ್ಟಡಿ ಮಾಡುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಇವತ್ತು ಏನೆಲ್ಲ ಟೆಕ್ನಾಲಜಿ ಬಂದಿದೆ, ಅದು ನಮ್ಮ ದೇಹವನ್ನ ಸ್ಕ್ಯಾನ್ ಮಾಡುತ್ತೆ. ಎಕ್ಸ್ರೇ ಮಾಡಬೇಕು ಅಂದ್ರೆ ಹಾಫ್ ಅನ್ ಅವರ್ ಆಗುತ್ತೆ, ಅಥವಾ ECG ಮಾಡಬೇಕು ಅಂದ್ರೆ ಅದೊಂದು 10 ಮಿನಿಟ್ಸ್ ಆಗ್ಬೋದು. ಹೀಗೆ ಯಾವ್ದೆಲ್ಲ ಟೆಸ್ಟ್ಗಳಿದೆ ಅದು ಮಾಡ್ಲಿಕ್ಕೆ ಬಹಳಷ್ಟು ಟೈಮ್ ಹಿಡಿಯುತ್ತೆ. ಮತ್ತೆ ದೇಹವನ್ನ ಪೂರ್ತಿ ನಾವು ಸ್ಕ್ಯಾನ್ ಮಾಡಿಸ್ಬೇಕು ಅಂತಂದ್ರೆ ಒಂದಿನ ತಗೊಳುತ್ತೆ. ಆದ್ರೆ ಈ ಪುಟ್ಟ ಡಿವೈಸ್ ವಿತಿನ್ 1 ಮಿನಿಟ್ ನಮ್ಮನ್ನ ಸ್ಟಡಿ ಮಾಡುತ್ತೆ. ವಿತಿನ್ 1 ಮಿನಿಟ್ ನಮ್ಮ ದೇಹದಲ್ಲಿ ಫ್ರೀಕ್ವೆನ್ಸೀಸ್ ಯಾವ ತರ ಇದೆ, ಯಾವ ಆರ್ಗನ್ಸ್ದು ಯಾವ್ದು ಎನರ್ಜಿ ಹೇಗಿದೆ ಅಂತ ಸ್ಟಡಿ ಮಾಡುತ್ತೆ. ಮತ್ತೆ ಇದೇ ಆ ಎನರ್ಜಿಯನ್ನ ರಿಕವರ್ ಮಾಡುತ್ತೆ. ಯಾವ ಬ್ಯಾಡ್ ಫ್ರೀಕ್ವೆನ್ಸೀಸ್ ನಮ್ಮ ಭಾಗದಲ್ಲಿ, ನಮ್ಮ ದೇಹದ ಭಾಗದಲ್ಲಿದೆ, ಆ ದೇಹದ ಭಾಗಕ್ಕೆ ಆ ಗುಡ್ ಫ್ರೀಕ್ವೆನ್ಸಿಯನ್ನ ಟ್ರಾನ್ಸ್ಫರ್ ಮಾಡುವಂತಹ ಕೆಲಸವನ್ನ ಇದೇ ಮಾಡುತ್ತೆ. ಎಂತಹ ಅದ್ಭುತವಾದಂತಹ ಟೆಕ್ನಾಲಜಿ ಇರ್ಬೋದು, ನೀವೇ ಯೋಚನೆ ಮಾಡಿ. ಇದನ್ನ ಕಂಡುಹಿಡಿದಂಥವ್ರು ಡಾಕ್ಟರ್ ಮಾರ್ಕಸ್ ಮಿಕೆ ಅಂತ ಹೇಳಿ. ಈ ಮಾರ್ಕಸ್ ಮಿಕೆ ಅವರು ಜರ್ಮನ್ ಅವರು ಮೂಲವಾಗಿ. ಆದ್ರೆ ಭಾರತದಲ್ಲಿರುವ ಅಪಾರ ಸಂಪತ್ತಿನ ಬಗ್ಗೆ ಅವರಿಗೆ ಅರಿವಿದ್ರಿಂದ ಭಾರತದಲ್ಲಿ ಬಂದು 12 ವರ್ಷ ವಾರಣಾಸಿ, ಋಷಿಕೇಶಿ ಇಂಥ ಜಾಗಗಳಲ್ಲಿ ತಪಸ್ಸುಗಳನ್ನ ಮಾಡಿ ಬಹಳಷ್ಟು ಜ್ಞಾನವನ್ನ ಸಂಪಾದಿಸಿ ಸಂಸ್ಕೃತವನ್ನ ಕಲಿತು ಅಥರ್ವಣ ವೇದವನ್ನ ಅಭ್ಯಾಸ ಮಾಡಿ ಇವತ್ತು ಈ ಡಿವೈಸ್ ಅನ್ನ ಕಂಡುಹಿಡಿಯಲಿಕ್ಕೆ ನನಗೆ ಬಹಳಷ್ಟು ಇನ್ಫ್ಲೂಯೆನ್ಸ್ ಇದೆ ಅಂತ ಅವರೇ ಹೇಳ್ತಾರೆ. ನಿಮಗೆ ಎಲ್ಲ ಗೊತ್ತಿರ್ಬೋದು, ಅಥರ್ವಣ ವೇದದಲ್ಲಿ ಬಹಳಷ್ಟು ಫ್ರೀಕ್ವೆನ್ಸೀಸ್ ಬಗ್ಗೆ ಕೆಲಸ ನಡೆಯುತ್ತೆ. ಅದು ಹೇಗೆ ಅಂತ ಹೇಳ್ತೀನಿ. ಸೊ ಇದರಲ್ಲಿ ನೀವು ನೇರವಾಗಿ ಯಾವ ವ್ಯಕ್ತಿ ಹತ್ರ ಇರುತ್ತೋ ಆ ವ್ಯಕ್ತಿಗೆ ಟ್ರೀಟ್ಮೆಂಟ್ ಮಾಡೋದಲ್ಲದೆ ಬೇರೆಯವರು ಕೂಡ ಅವ್ರು ಯಾವುದೇ ಜಾಗದಲ್ಲಿದ್ದರೂ ಡಿಸ್ಟೆನ್ಸ್ ಹೀಲಿಂಗ್ ಅನ್ನ ಮಾಡುವಂಥ ಅಪರೂಪದ ಮತ್ತು ಅದ್ಭುತವಾದಂತಹ ಒಂದು ಕಾರ್ಯವೈಖರಿಯನ್ನ ಇದರಲ್ಲಿ ಅಳವಡಿಸಿದ್ದಾರೆ ಮಾರ್ಕಸ್ ಮಿಕೆ ಅವರು. ಇದನ್ನ ಕಂಡುಹಿಡಿದಿರೋರು ಮಾರ್ಕಸ್ ಮಿಕೆ ಅವರಾಗಿರಬಹುದು, ಆದ್ರೆ ಇದರ ಹಿಂದೆ ಬಹಳಷ್ಟು ಒಂದು ಟೀಮೇ ಇದೆ. ಇವರಲ್ಲಿ ಒಂದು ಬೋರ್ಡೇ ಇದೆ, ಅದರಲ್ಲಿ ಸೈಂಟಿಸ್ಟ್ಗಳಿದ್ದಾರೆ ಮತ್ತೆ ಹೀರೋಸ್ಗಳಿದ್ದಾರೆ. ಈ ರೇಖಿ ಮತ್ತೆ ಪ್ರಾಣಿಕ್ ಹೀಲಿಂಗ್ ಅಥವಾ ಬೇರೆ ಎಲ್ಲ ಏನೆಲ್ಲ ನಾವು ಆಲ್ಟರ್ನೇಟಿವ್ ಥೆರಪೀಸ್ ಮಾಡ್ತೀವಿ ಅಥವಾ ಎನರ್ಜಿ ಹೀಲಿಂಗ್ ಮಾಡ್ತೀವಿ, ಅಂಥವ್ರಿಗೆಲ್ಲ ಇದೊಂದು ಪುಷ್ಟಿ ಸಿಕ್ದಂಗಾಯ್ತು. ಈ ಹಿಂದೆ ಎಲ್ಲ ಕೇಳೋರು ಡಿಸ್ಟೆನ್ಸ್ ಹೀಲಿಂಗ್ ಹೆಂಗಾಗ್ಬಿಡುತ್ತೆ, ರೇಖಿ ಹೀಲಿಂಗ್ ಹೆಂಗಾಗ್ಬಿಡುತ್ತೆ, ಹೆಂಗ್ ಮಾಡ್ಬಿಡ್ತೀರಾ ಡಿಸ್ಟೆನ್ಸ್ ಹೀಲಿಂಗ್ ಅಂತ ಎಲ್ಲ ಕೇಳೋರು. ಆದ್ರೆ ಇವತ್ತು ಸೈಂಟಿಫಿಕ್ ಎವಿಡೆನ್ಸ್ ಇರುವಂತಹ ಬಹಳಷ್ಟು ಟೆಕ್ನಾಲಜಿ ಬಂದಿದೆ. ಅದರಲ್ಲಿ ಇದು ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದೆ. ಇವತ್ತು 60+ ಕಂಟ್ರೀಸ್ ಅಲ್ಲಿ ಇವತ್ತು ಈ ಟೆಕ್ನಾಲಜಿ ರನ್ ಇದೆ. ಪೇಟೆಂಟ್ ತಗೊಂಡು ಬಹಳಷ್ಟು ಜನದ ಕೈಗಳಲ್ಲಿ ಇವತ್ತು ಲಭ್ಯ ಇದೆ. ಮುಂದೆ ಖಂಡಿತ ಡ್ಯಾಮ್ ಶೂರ್ ಇದು 100% ಎಲ್ಲರ ಮನೆಗೂ ಒಂದೊಂದು ಡಿವೈಸ್ ಬರುವಂತದ್ದು ಕಾಲ ಬಂದೇ ಬರುತ್ತೆ. ಯಾಕಂದ್ರೆ ಟಿವಿ ಬಂದಾಗ ಯಾರು ಜನ ಇಂಟ್ರೆಸ್ಟ್ ಕೊಡ್ಲಿಲ್ಲ, ಮತ್ತೆ ಮೊಬೈಲ್ಗಳು ಬಂದಾಗ ಯಾರು ಇಂಟ್ರೆಸ್ಟ್ ಕೊಡಲಿಲ್ಲ, ಯಾಕಂದ್ರೆ ಅದಕ್ಕೆ ಯೂಸ್ ಮಾಡಕ್ ಬರ್ದೇ ಇರೋದೊಂದು, ಮತ್ತೆ ಇದೆಲ್ಲ ನಾವು ತಗೊಳಕ್ಕಾಗುತ್ತಾ ಅನ್ನುವಂಥದ್ದೊಂದು. ಆದ್ರೆ ಆರೋಗ್ಯ ಅನ್ನೋದು ಎಲ್ಲರಿಗೂ ಅವಶ್ಯಕತೆ ಇರುವಂತಹ ಪ್ರಮುಖ ಒಂದು ವಿಷಯ. ಸೊ ಆದ್ರಿಂದ ಇದು ಖಂಡಿತ ಎಲ್ರಿಗೂ ಮುಂದೆ ಎಲ್ಲರ ಕೈಲೂ ಬರುತ್ತೆ ಅನ್ನುವಂತಹ ಆತ್ಮವಿಶ್ವಾಸ ನಮ್ಮಲ್ಲಿದೆ. ಮತ್ತೆ ಇದರ ಏನೋ ಹೆಡ್ ಆಫೀಸ್ ಬಂದು ನಮ್ಮ ಬೆಂಗಳೂರಲ್ಲೇ ಇದೆ. ಸೊ ಇಂಥದ್ದೊಂದು ಅದ್ಭುತವಾದಂಥ ಡಿವೈಸ್ ನಿಮ್ಮ ಕೈಗಳಲ್ಲೂ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಯಾಕಂದ್ರೆ ಇವತ್ತು ಎಷ್ಟೋ ಜನ ಹಾಸ್ಪಿಟಲಲ್ಲಿ ಅಲ್ಲಿ ಇಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, 5 ಲಕ್ಷ 10 ಲಕ್ಷ ಹೀಗೆ. ಆದರೆ ಇದೊಂದು ಚಿಕ್ಕ ಡಿವೈಸ್ ನಿಮ್ಮ ಪಾಕೆಟಲ್ಲಿದ್ದರೆ ನಿಮ್ಮನ್ನು 100% healthy ಇಡಬಹುದು. ಮತ್ತೆ ನಿಮ್ಮ ಬಹಳಷ್ಟು ಆಸೆಗಳನ್ನ ಇದು ಈಡೇರಿಸುತ್ತೆ. ನಿಮ್ಮ ಪ್ರಭಾವಳಿನ ಇದು ಸ್ಕ್ಯಾನ್ ಮಾಡುತ್ತೆ, ನಿಮ್ಮ ಚಕ್ರವನ್ನ ಸ್ಕ್ಯಾನ್ ಮಾಡುತ್ತೆ. ಏನೋ ನಾವು ಯಾವುದು ಅಕ್ಯುಪ್ರೆಷರ್ ಅಲ್ಲಿ ಏನೆಲ್ಲ ನಾವು ಸ್ಟಡಿ ಮಾಡ್ತೀವಲ್ಲ, ಮೆರಿಡಿಯನ್ಸ್ ಅಂತ ಏನು ಸ್ಟಡಿ ಮಾಡ್ತೀವಿ, ಆ ಮೆರಿಡಿಯನ್ಸ್ಗಳನ್ನು ಸಹ ಇದರಲ್ಲಿ ಅಳವಡಿಸಿದ್ದಾರೆ. ಮತ್ತೆ ಈ ಪ್ರತಿಯೊಂದು ಕಾಯಿಲೆಗಳಿಗೂ ಸಹ ನಾವು ಅಲ್ಲಿ ಕಾಯಿಲೆಗಳ ನೇಮ್ ಹಾಕಿದಾಗ ಅದು ಇಂಥದ್ದೇ ಪ್ರೋಗ್ರಾಮ್ಸ್ ಅನ್ನ ನೀವು ತಗೊಳ್ಬೇಕಾಗುತ್ತೆ ಅನ್ನುವಂಥ ಮಾಹಿತಿಯನ್ನ ಕೊಟ್ಬಿಡುತ್ತೆ. ಇಂತಹ ಅದ್ಭುತ ಟೆಕ್ನಾಲಜಿ ಇವತ್ತು ಜಗತ್ತಲ್ಲಿದೆ. ಐನ್ಸ್ಟೀನ್ ಅವ್ರು ಏನ್ ಹೇಳಿದ್ರು, ಮುಂದಿನ ದಿನಗಳಲ್ಲಿ frequency ಮುಖಾಂತರ ನಾವು ಹೀಲಿಂಗ್ ತಗೋಬೇಕಾಗುತ್ತೆ ಅಂತ ಏನ್ ಹೇಳಿದ್ರು, ಅದಿವತ್ತು ರಿಯಾಲಿಟಿಗೆ ಬಂದಿದೆ. ಸೊ ಇಂಥ ಟೆಕ್ನಾಲಜಿಯನ್ನ ಅದ್ಭುತವಾಗಿ ಬಳಕೆ ಮಾಡೋದ್ರಲ್ಲಿ ಬಹಳಷ್ಟು ಮಂದಿ ರಿಸಲ್ಟ್ಸ್ ಅನ್ನ ಕಂಡಿದ್ದಾರೆ. ಸೊ ಇವತ್ತು ಬಹಳಷ್ಟು ಸಂಪತ್ತು ನಿಮ್ಮ ಅಂಗೈಯಲ್ಲಿ ಪ್ರಪಂಚ ಅನ್ನುವಂಥ ಮೊಬೈಲಲ್ಲಿ ಸಿಗುತ್ತೆ, ನೀವು ನೋಡಬಹುದು. ನೀವು ಎಲ್ಲಿ ಬೇಕಾದ್ರೂ ಇದನ್ನ ಖರೀದಿ ಮಾಡಬಹುದು ಮತ್ತು ನಮ್ಮಲ್ಲೂ ಸಿಗುತ್ತೆ. ದಯಮಾಡಿ ನಿಮ್ಮಲ್ಲಿ ಕ್ರಾನಿಕ್ ಪೈನ್ಸ್, ಕ್ರಾನಿಕ್ ಡಿಸೀಸಸ್ ಇದ್ರೆ ಖಂಡಿತ ಇದನ್ನ ಯೂಸ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತೇನೆ, ಇದರಲ್ಲಿ ಏನೆಲ್ಲ ಆಪ್ಷನ್ಸ್ ಬರುತ್ತೆ, ಹೇಗೆಲ್ಲ ಆಪ್ಷನ್ಸ್ ಬರುತ್ತೆ ಅನ್ನುವಂಥ ಮಾಹಿತಿಯನ್ನ ಕೊಡ್ತೇನೆ. ಈಗಾಗಲೇ 20 ನಿಮಿಷ ಪ್ಲಸ್ ವಿಡಿಯೋ ಆಗಿದೆ. ಸೊ ಖಂಡಿತ ಇನ್ನು ಮುಂದೆ ಈ ಡಿವೈಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ಕೊಡ್ತೇನೆ. ನೀವು ರೇಖಿ ಅಥವಾ ಹಿಪ್ನೋಸಿಸ್ ಬಗ್ಗೆ ಅಥವಾ ಲಾ ಆಫ್ ಅಟ್ರಾಕ್ಷನ್ ಅಥವಾ ಮನಿ ಮೈಂಡೆಡ್ ಕ್ಲಾಸ್ಗಳನ್ನು ನಿಮಗೆ ಅವಶ್ಯಕತೆ ಇದ್ದರೆ ನಮ್ಮನ್ನು ಸಂಪರ್ಕಿಸಬಹುದು. ಮತ್ತು ಈ ಡಿವೈಸ್ ಏನಾದರೂ ನೀವು ತಗೊಳ್ಳೋ ಏನೋ ಆಸಕ್ತಿ ಇದ್ದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವೇ ಇದನ್ನು ಖರೀದಿ ಮಾಡಿಸಿ ನಿಮಗೆ ಟ್ರೈನಿಂಗನ್ನು ಸಹ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳ್ತಾ ಮತ್ತೆ ಹೇಳ್ತಾ ಇದ್ದೀನಿ, ಇದು ಯಾವುದು ಅಷ್ಟು ಪ್ರಮೋಷನ್ ಮಾಡಲೇಬೇಕು ಅನ್ನುವಂಥ ವಿಡಿಯೋ ಅಲ್ಲ. ಇಂಥದ್ದೊಂದು ಟೆಕ್ನಾಲಜಿ ಇದೆ, ಯಾಕೆ ಬಳಸಬಾರ್ದು ಅನ್ನುವಂಥದ್ದು ನಮ್ಮ ಉದ್ದೇಶ. ಸ್ನೇಹಿತರೆ, ಈ ವಿಷಯ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮತ್ತು ಲಾ ಆಫ್ ಅಟ್ರಾಕ್ಷನ್ ಎಷ್ಟೋ ಜನ ಟ್ರೈ ಮಾಡಿರ್ತೀರಿ, ಇದರಲ್ಲೂ ಸಹ frequency ಮುಖಾಂತರ ನಿಮ್ಮ ಆಸೆಗಳನ್ನು ನಿಮ್ಮ ಪ್ರಭಾವಲಯಕ್ಕೆ ಟ್ರಾನ್ಸ್ಫರ್ ಮಾಡಬಹುದು ಅಂತದೊಂದು ಅದ್ಭುತವಾದಂತಹ ಕೋಚಿಂಗ್ ಅನಾಲಿಸಿಸ್ ಅನ್ನುವಂಥ ಒಂದು ಆಪ್ಷನನ್ನೇ ಇಟ್ಟಿದ್ದಾರೆ. ಸೊ ಇದು ಒಂದು ವಂಡರ್ಫುಲ್ ವರ್ಲ್ಡ್. ಇದಕ್ಕೆ ನೀವು ಎಂಟ್ರಿ ಆದರೆ ವಂಡರ್ಫುಲ್ ವರ್ಲ್ಡ್ಗೆ ಎಂಟ್ರಿ ಆದಂಗೆ, ಏನು ಡಿವೈನ್ ವರ್ಲ್ಡ್ಗೆ ಎಂಟ್ರಿ ಆದಂಗೆ. ಮತ್ತು ಈ ಡಿವೈಸನ್ನು ಕಂಡುಹಿಡಿದಿರುವಂಥ ಮಾರ್ಕಸ್ ಮಿಕ್ಕಿ ಅವ್ರು ಏನಿದ್ದಾರೆ, ಇವರು ಅಪ್ಪಟ ಕೃಷ್ಣನ ಭಕ್ತರು. ಮತ್ತೆ ಇಲ್ಲಿ ಇಂಡಿಯಾಗೆ ಬಂದು ಇಲ್ಲಿನ ಆಚಾರ ವಿಚಾರಗಳನ್ನ ಬಹಳಷ್ಟು ಬಹಳಷ್ಟು ಕಲಿತು ಅನುಸರಿಸ್ತಿರುವಂಥ ವ್ಯಕ್ತಿತ್ವ ಅವ್ರದ್ದು. ಸೊ ಹಾಗಾಗಿ ನಮ್ಮ ಭಾರತದಲ್ಲಿರುವಂಥ ಸಂಪತ್ತನ್ನು ನಾವು ಸರಿಯಾಗಿ ಬಳಕೆ ಮಾಡಬೇಕು.
ದಯಮಾಡಿ ಇಂತಹ ವಿಷಯಗಳನ್ನು ನೀವೆಲ್ಲರೂ ಮನದಟ್ಟು ಮಾಡಿಕೊಂಡು ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಅಳವಡಿಸ್ಕೊಂಡ್ರೆ ಉತ್ತಮ ಫಲಿತಾಂಶ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಈಗ ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮನವಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ, ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಬರೀರಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.